ಎಸ್ ಕನ್ನಡ ಸಿನಿಮಾ ಇಂಡಸ್ಟ್ರಿಯ ಉಳಿತಿಗಾಗಿ ಬೆಳವಣಿಗೆಗಾಗಿ ಇವತ್ತು ಹೋಮ ಹವನ ನಡೀತಾ ಇದೆ ಒಂದು ಪಾಸಿಟಿವ್ ಎನರ್ಜಿ ಆಗಲಿ ಅಂತ ಹೇಳಿ ಎಲ್ಲ ಕಲಾವಿದರು ಕೂಡ ಭಾಗಿಯಾಗಿದ್ದಾರೆ ನನ್ನ ಜೊತೆ ಹಿರಿಯ ನಟರಿದ್ದಾರೆ ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ ಮೇಡಮ್ ನಮಸ್ತೆ ಮ್ಯಾಮ್ ಬೆಳ್ಳಂಬಳಗ್ಗೆ ಬಂದಿದ್ದೀರಾ ಮುತ್ತೈದಿ ಆಗಿ ಪೂಜೆಯನ್ನು ಸಲ್ಲಿಕೆ ಮಾಡಿದ್ದೀರಾ ಕನ್ನಡ ಇಂಡಸ್ಟ್ರಿ ಕುಗ್ತಾ ಇದೆ ಅಂತ ಎಲ್ಲೋ ಒಂದು ಮಾತುಕಡೆ ಇದೊಂಥರ ಆಶಾಭಾವನೆ ಅಂತಲೇ ಹೇಳ್ಬೋದು ಪಾಸಿಟಿವಿಗೋಸ್ಕರ ಏನು ಹೇಳ್ತೀರಾ ಮ್ಯಾಮ್ ಏನೇ ಆಗಲಿ ನಾವು ಭಗವಂತನಿಗೆ ಮೋರೆ ಹೋಗಬೇಕು ಬೇರೆ ಯಾವ ದಾರಿನೂ ಇಲ್ಲ ಸೊ ಬಿಟ್ಟರೆ ನಾವು ಏನೇ ಕಷ್ಟಪಡಲಿ ಎಷ್ಟೇ ಕಷ್ಟಪಟ್ಟು ಕೆಲಸ ಮಾಡಲಿ ಎಲ್ಲ ಕಣ್ಣು ಬಿಟ್ಟು ನೋಡಿದ್ರೇ ನಾವು ಎದ್ದೇಳಕ್ಕಾಗೋದು ಸೊ ಕಷ್ಟ ಸುಖ ಎಲ್ಲದಕ್ಕೂ ಇದು ಒಂದು ನಮ್ಮ ದೊಡ್ಡಣ್ಣ ಅವರು ಮತ್ತು ರಾಕ್ಲೈನ್ ಅವ್ರ ನೇತೃತ್ವದಲ್ಲಿ ನಾವು ಗ್ರ್ಯಾಂಡಾಗಿ ಮಾಡ್ತಾ ಇದ್ದೀವಿ ಒಳ್ಳೇದಾಗೋದು ಡೆಫಿನೆಟ್ ಏನು ಮಾಡಬೇಕು ಅದು ಮಾಡಿದ್ರೆ ಖಂಡಿತ ಒಳ್ಳೇದಾಗೇ ಆಗುತ್ತೆ ನಮ್ಮ ಕನ್ನಡ ಇಂಡಸ್ಟ್ರಿ ಅಂತ ಬಂದಾಗ ನೀವು ಮಾಡಿದಂತಹ ಪಾತ್ರಗಳಿಲ್ಲ ಅದೆಷ್ಟೋ ಪಾತ್ರಗಳಿಗೆ ಜೀವ ತುಂಬಿಸಿ ನಟಿಸಿದಂತಹ ನಟಿ ನೀವು ಸೊ ಇವತ್ತು ಕನ್ನಡ ಇಂಡಸ್ಟ್ರಿ ಸಿನಿಮಾಗಳು ಬರ್ತಾ ಇಲ್ಲ ಥಿಯೇಟ್ರಿಗೆ ಜನ ಬರ್ತಾ ಇಲ್ಲ ಒಳ್ಳೊಳ್ಳೆ ಕಂಟೆಂಟ್ಗಳು ಬರ್ತಾ ಇಲ್ಲ ಹೀಗೆ ಹಲವಾರು ಇದು ಈ ಪೂಜೆ ವರ್ಕೌಟ್ ಆಗುತ್ತೆ ಅಂತ ನಿಮ್ಗೆ ಅನಿಸುತ್ತೆ ಅಂತ ಹೇಳಿ ಒಂದು ಪರ್ಸೆಂಟ್ ಡೌಟು ಇಲ್ಲ ಒಂದು ಪರ್ಸೆಂಟ್ ಡೌಟು ಇಲ್ಲ ಖಂಡಿತ ಆಮೇಲೆ ಒಂದು ಅಲೆ ಅಂತ ಇರುತ್ತೆ ಸಮುದ್ರದಲ್ಲಿ ಅಲೆ ಇರುತ್ತೆ ಮತ್ತು ಐ ಮೈಟ್ ಸೌಂಡ್ ವೆರಿ ಫಿಲಸಾಫಿಕಲ್ ಬಟ್ ಇವಾಗ ದಿನ ಆದಮೇಲೆ ನೈಟ್ ಆಗುತ್ತೆ ನೈಟ್ ಆದಮೇಲೆ ದಿನ ಆಗುತ್ತೆ ಸೂರ್ಯ ಬರ್ತಾನೆ ಚಂದ್ರ ಬರ್ತಾರೆ ಹಾಗೆ ನಮ್ಮ ಇಂಡಸ್ಟ್ರೀಲು ಒಂದು ಏರು ಪೇರು ಈಗ ಮೇಲೂ ಹೋಗಿದ್ದೀವಿ ನಾವೇನು ಯಾವಾಗಲೂ ಪಾತಾಳದಲ್ಲಿಲ್ಲ ಮೇಲೂ ಹೋಗಿದ್ದೀವಿ ಕೆಳಗು ಎಲ್ಲ ಫಿಲಮ್ ಇಂಡಸ್ಟ್ರಿಗೂ ಇದಾಗತ್ತೆ ಏನು ನಮ್ಮ ಸ್ಪೆಷಲ್ ಏನಿಲ್ಲ ನಾವೇನು ಅದೃಷ್ಟರಲ್ಲ ಏನು ನಾವಿವಾಗ ಲೋನಲ್ಲಿದ್ದೀವಿ ಹೇಳ್ತೀವಿ ನಮ್ಮ ದರ್ಶನ್ ಅವ್ರಿಗೋಸ್ಕರ ಮಾಡ್ತೀರೊಂದು ಪೂಜೆ ಅಂತ ಒಂದಷ್ಟು ವೈರಲ್ ಆಯಿತು ಈಗ ಎಷ್ಟೇ ನಾವು ಹೇಳಿದ ಕ್ಲಾರಿಫಿಕೇಶನ್ ಕೊಟ್ಟರು ಕೂಡ ಜನ ಒಪ್ಪೋದಕ್ಕೆ ರೆಡಿ ಇಲ್ಲ ಯಾಕೆ ಮಾಡ್ಬೇಕಿತ್ತು ಈಗ ಯಾಕೆ ಮಾಡಬೇಕಿತ್ತು ಅನ್ನೋ ಚರ್ಚೆ ನಿಮಗೆ ನಿಮಗೆ ಬಂದಂಥ ಮಾಹಿತಿಯೇನು ಆ್ಯಂಡ್ ನಮ್ಮ ದರ್ಶನ್ ಅವ್ರ ಬಗ್ಗೆ ಹೇಳೋದಾದ್ರೆ ಏನು ಹೇಳಿ ನಮ್ಮ ಇಂಡಸ್ಟ್ರಿ ಅವರಲ್ವಾ ಅವರು ಸೊ ಎಲ್ಲದರ್ಕಿಂತ ದೊಡ್ಡದು ಸಿನಿಮಾ ಎಲ್ಲದಕ್ಕಿಂತ ನಾವು ಸಿನಿಮಾ ಟೀಮ್ ಅವರು ಸೊ ದರ್ಶನ್ ಸರ್ ನಾವು ಎಲ್ಲ ಕಲಾವಿದರು ಎಲ್ಲರೂ ಎಲ್ಲರಿಗೂ ಒಳ್ಳೇದಾಗಲಿ ಅಂತಲೇ ನಾವು ಮಾಡ್ತಾ ಇರೋದು ಸಿನಿಮಾಗಳಿಗೆ ಆರ್ಟಿಸ್ಟ್ಗಳಿಗೆ ಟೆಕ್ನಿಷಿಯನ್ಸ್ಗೆ ದರ್ಶನ್ ಸರ್ಗೆ ಎಲ್ಲರಿಗೂ ಒಳ್ಳೇದಾಗಲಿ ಅಂತಲೇ ನಾವೆಲ್ಲರೂ ಸೇರಿ ಇದನ್ನು ಮಾಡ್ತಾ ಇರೋದು ದರ್ ಇಸ್ ನೋ ಡೌಟ್ ಅಬೌಟ್ ಇಟ್ ಮ್ಯಾಮ್ ದರ್ಶನ್ ಅಂತ ಬಂದಾಗ ನಿಮ್ಗೆ ಏನು ನೆನಪಾಗುತ್ತೆ ಮ್ಯಾಮ್ ಇವತ್ತಿನ ಆ ಸ್ಥಿತಿ ಇಂಡಸ್ಟ್ರಿ ಅವ್ರಿಗೆ ಅವ್ರೊಳಗಿರೋದ್ರಿಂದ ತುಂಬ ಲಾಸ್ ಅಂತ ಹೇಳಿದೆ ಬಾಕ್ಸ್ ಆಫೀಸ್ ಸುಲ್ತಾನ್ ಡಿಸೆಂಬರ್ ಸಿನಿಮಾ ರಿಲೀಸ್ ಇತ್ತು ಇನ್ನೂ ಕೂಡ ಈ ಥರ ಬೆಳವಣಿಗೆ ಏನು ಅನಿಸುತ್ತೆ ನೀವು ಕಂಡಂತೆ ಅವ್ರ ಬಗ್ಗೆ ಫೈನಲಿ ಹೇಳೋದಾದರೆ ಗಂಡಾಂತರ ಅನ್ನೋದು ಅಂದ್ರೆ ಇವಾಗ ನಾನು ಆಗಲೇ ಹೇಳಿದಂಗೆ ಒಳ್ಳೆ ಟೈಮು ಕೆಟ್ಟ ಟೈಮು ಗಂಡಾಂತರ ಅದು ಯಾರನ್ನೂ ಬಿಟ್ಟಿದ್ದಲ್ಲ ಆದಷ್ಟು ಬೇಗ ದರ್ಶನ್ ಅವರು ಈ ಗಂಡಾಂತರದಿಂದ ಆಚೆ ಬರಲಿ ಅಷ್ಟೇ ದೇವ್ರನ್ನ ಪ್ರೇ ಮಾಡ್ಕೊಳದು ಕ್ಯಾಮ್ರಾ ಪರ್ಸನ್ ಸಲೀಂ ಜೊತೆ ಯಶೋಧ ಪೂಜಾರಿ ಬೆಂಗಳೂರು ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ಸನ್ ಡೈರೆಕ್ಟ್ ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು ಯು ಡಿಜಿಟಲ್ ನೂರ ಅರವತ್ತೆರಡು ಸಿಟಿ ಕೇಬಲ್ ಐವತ್ತೊಂದು ಜಿ ಟಿ ಪಿ ಎಲ್ ಹದಿನೇಳು ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು ಶ್ರೀ ಬಸವೇಶ್ವರ ನಂಬರ್ ಅರವತ್ತು ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ ಜಿ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ